ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು.
ಶಿವರಾಮರವರು ಹೇಳ್ತಾರೆ, ನಮ್ಮ 2A ಮೀಸಲಾತಿ ಕೈ ಹಾಕಿದ್ರೆ ಅವ್ರ ಕೈಯನ್ನೇ ಕತ್ತರಿಸ್ತೀವಿ.
ಹಿಂದುಳಿದ ವರ್ಗಗಳ ವೇದಿಕೆ ಅಂತ ಮಾಡ್ಕೊಂಡು ತನ್ನ ಸಮುದಾಯವಾದಂಥ ಕುರುಬ ಸಮುದಾಯವನ್ನು ಮಾತ್ರ ಪ್ರೆಸೆಂಟ್ ಮಾಡ್ತಾವನ. ಹೌದು, ಅಷ್ಟೇ, ಇಲ್ಲಿ ಇನ್ನೇನು ಇಲ್ಲ.
ಅಹಿಂದ ಅನ್ನೋದು ಹೆಸರು ಮಾತ್ರ, ಬೇರೆ ಸಮುದಾಯಗಳಿಗೆ ಯಾವುದೇ ಸ್ಥಾನಮಾನ ಸಿಗ್ತಾ ಇಲ್ಲ ಅಂತ.
ಖಂಡಿತವಾಗ್ಲೂ ಆತ ಇದನ್ನ ಮಾಡ್ಕೊಂಡು ಬೇರೆ ಸಮುದಾಯಗಳ ಏನ್ ಕಾಯಕ ಸಮುದಾಯಗಳನ್ನ ಹೇಳಿದ್ನಲ್ಲ, ಅಷ್ಟು ಸಮುದಾಯಗಳನ್ನ ಅವ್ರ ಮೇವುಗಳನ್ನೆಲ್ಲ ತಾನೇ ಮೇಯಕ್ ಮಾಡಿರ್ತಕ್ಕಂಥ ಪ್ರೀ ಪ್ಲಾನ್. ಕೆ ಶಿವರಾಮನ್ನ ಒಬ್ಬ ವ್ಯಕ್ತಿ ಒಂದು ವಸೂಲಾತಿ ಗಿರಾಕಿ ಅನ್ನೋ ರೀತಿ ಮಾತಾಡ್ತಾವ್ರ. ನನಗೂ ಹಾಗೆ ಅನಿಸ್ತದಪ್ಪ, ಒಂದೊಂದು ರೀತಿ ವಸೂಲಾತಿ ಗಿರಾಕಿ ಅನಿಸ್ತದ. ಆ ಒಂದು ವೇದಿಕೆ ಕಟ್ಕೊಂಡು ವಸೂಲಾತಿ ಮಾಡ್ಕೊಂಡು ನಿಂತಿರೋ ಗಿರಾಕಿ ಅನಿಸ್ತದೆ. ಸಿದ್ದರಾಮಯ್ಯನವರು ಅದೇನೋ ಒಂದ್ಸತಿ ಅವ್ರನ್ನೇನೋ ಬೈದು ಒಡೆದೇ ಕಳಿಸಿದ್ರು ಅಂತ ನನಗೆ ಮಾಹಿತಿ ಇದೆ. ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ವಸೂಲಾತಿ ವಿಚಾರಕ್ಕೆ ಕಾರ್ಯಕ್ರಮಕ್ಕೆ ಹೋದಾಗ ಸಂದರ್ಭ ಇದೆಲ್ಲ ಮಾಡೋ ತಪ್ಪು ಕಣೆ ಅಂತ ಹೇಳಿ ವಾಡ್ದು ಕಳಿಸಿದ್ರು ಅನ್ನುವಂಥದ್ದು ಮಾಹಿತಿ ಇದೆ ನನಗೆ. ಶಿವರಾಮ್ ಮನೆ ಅವ್ರ ಅಪ್ಪಂದೇನಾದ್ರು ಆಸ್ತಿ ಕೇಳ್ತಾ ಇದ್ದವ, ಅವನ ಮನೇಲಿ ಮಡಗಿರ್ತಕ್ಕಂಥ ಚಿನ್ನ ಒಡವ ವೈದೂರ್ಯಗಳು ಇವನೇನಾದ್ರು ಕೇಳ್ತಾ ಇದ್ದವ ಮೀಸಲಾತಿ ರೂಪದಲ್ಲಿ? ಏನು ಇಲ್ವಲ್ಲ.
ಅಂದ್ರೆ 2A ಸಮುದಾಯಕ್ಕೆ ಕೈ ಹಾಕಿದ್ರೆ ಕೈ ಕತ್ತರಿಸ್ತೀವಿ ಅಂತೇಳಿ ಈ ವಿಚಾರದಲ್ಲಿ ನೀವೇನಾದ್ರೂ ಕಾನೂನು ಹೋರಾಟ ಮಾಡ್ತೀರಾ? ಏನು ಎಚ್ಚರಿಕೆ ಕೊಡ್ತೀರಾ ಅವ್ರಿಗೆ ಅಂತೇಳಿ?
ನಮ್ಮ ಲಿಂಗಾಯತ ಪಂಚಮಶಾಲಿ ಗೌಡ ಲಿಂಗಾಯತ ಸಂಬಂಧಪಟ್ಟಂತಹ ವಕೀಲರ ಪರಿಷತ್ ಅಂತ ಸಂಘಟನೆ ಇದೆ. ಆ ಸಂಘಟನೆ ಮೂಲಕ ಹೈಗ್ರೌಂಡ್ ಅಲ್ಲಿ ಆಲ್ರೆಡಿ ಬೆಂಗಳೂರು ಹೈಗ್ರೌಂಡ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಆ ಕಂಪ್ಲೇಂಟ್ ಯಾಕೆಂದ್ರೆ ಹಲವಾರು ಜಿಲ್ಲೆಗಳಲ್ಲಿ, ಹಲವಾರು ತಾಲೂಕುಗಳಲ್ಲಿ ಆತನ ಮೇಲೆ ಉತ್ತರ ಕರ್ನಾಟಕದಲ್ಲೂ ಕೂಡ ಆಗ್ತಾ ಇದೆ.
ಸೊ FIR ಆಗಿಲ್ಲ ಅಂದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ ಅಂತ?
ಇದೊಂದು ರೀತಿ ಶಿವರಾಮನ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ಆತನಿಗೆ ಅವ್ನು ಮಾತಾಡಿರ್ತಕ್ಕಂಥದ್ದು ಎಂಥದ್ದು, ನಮ್ಮ ತಟ್ಟೆ ಕೈ ಹಾಕಿದ್ರೆ ಕೈನೇ ಕತ್ತರಿಸ್ತೀನಿ ಅಂತೇಳಿ ಶ್ರೀಗಳು ವಾರ್ನಿಂಗು, ಸಮಾಜಕ್ಕೆ ವಾರ್ನಿಂಗ್ ಮಾಡಿದ್ದಾನೆ. ಎಂಥ ದುರ್ದೈವ ಪರಿಸ್ಥಿತಿ ಇದು. ಇದು ಒಂದು ರೀತಿ ಅಟೆಂಪ್ಟ್ ಟು ಮರ್ಡರ್.
ಪಂಚಮಶಾಲಿ ಸಮುದಾಯಕ್ಕೆ 2A ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತೇಳಿ ಆ ಸಮಾಜದ ಕುಲಗುರುಗಳು ರಸ್ತೆಯಲ್ಲಿ ನಿಂತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಅಹಿಂದ ಮುಖಂಡ ಆದಂಥ ಶಿವರಾಮ್ರವರು ಯಾರು 2A ಮೀಸಲಾತಿಗೆ ಕೈ ಹಾಕ್ತಾರೆ ಅವರ ಕೈಯನ್ನೇ ಕತ್ತರಿಸ್ತೀವಿ ಅನ್ನೋ ಒಂದು ಪದವನ್ನು ಬಳಸ್ತಾರೆ. ಇಲ್ಲ ಒಂದು ಕಡೆ ಈ ಒಂದು ಪದ ಪ್ರಯೋಗ ಆದ ಬಳಿಕ ಆ ಒಂದು ಸಮುದಾಯದ ಸ್ವಾಮೀಜಿಗಳು ಮತ್ತು ಆ ಒಂದು ಸಮುದಾಯಕ್ಕೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಶಂಭು ಪಾಟೀಲ್ರವರಿದ್ದಾರೆ, ಆ ಒಂದು ಸಮಾಜದ ಮುಖಂಡರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಮೀಸಲಾತಿ ಹೋರಾಟ ಇವೆಲ್ಲವೂ ಕೂಡ ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಬರ್ತಕ್ಕಂಥ ಒಂದು ಭಾಗಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರೂ ಪ್ರತಿಭಟನೆ ಮಾಡಲಿಕ್ಕೆ, ಅವರ ಅವಕಾಶಗಳನ್ನ ಕೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ಬಟ್ ಆದರೂ ನೀವು ಹೋರಾಟವನ್ನು ಒಂದು ಕಡೆ ಮಾಡ್ತಾಯಿದ್ದೀರಿ. ಈಗಾಗಲೇ ಲಾಠಿ ರುಚಿ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಕೈಕಾಲು ಮೂಳೆ ಮುರಿದಿದೆ. ಇದರ ನಡುವೆ ಮತ್ತೊಂದು ನೋವು ಮೈಸೂರಿನಿಂದ ಶಿವರಾಮರವರು ಹೇಳ್ತಾರೆ, ನಮ್ಮ 2A ಮೀಸಲಾತಿ ಕೈ ಹಾಕಿದ್ರೆ ಅವ್ರ ಕೈಯನ್ನೇ ಕತ್ತರಿಸ್ತೀವಿ ಅಂತ. ಇದು ಶಾಂತಿಯುತವಾಗಿ ಬಗೆಹರಿಬೇಕಾಗಿರ್ತಕ್ಕಂಥ ವಿಚಾರ ಎಲ್ಲೊಂದು ಕಡೆ ಕ್ರಾಂತಿ ಕಡೆಗೆ ಹೋಗ್ತಿದೆ ಅಂತ.
ಶಿವರಾಮಯ್ಯನ ಇತ್ತೀಚೆಗೆ ಯಾವುದೋ ಒಂದು ಹಿಂದುಳಿದ ವರ್ಗಗಳ ವೇದಿಕೆ ಅಂತೇನೋ ಕಟ್ಕೊಂಡಿದ್ದಾರೆ.
ಮೂಲತಃ ಶಿವರಾಮು ನನಗೆ ತಿಳ್ಪಟ್ಟಾಗೆ ಕುರುಬ ಸಮುದಾಯದವರು. ರಾಜ್ಯಾಧ್ಯಕ್ಷನೂ ಇವನಿಯ, ಜಿಲ್ಲಾಧ್ಯಕ್ಷನೂ ಇವನಿಯ, ಅದ್ಯಾವ್ಯಾವ ಇನ್ನೊಂದು ಸಣ್ಣ ಪುಟ್ಟ ಪೋಸ್ಟ್ಗಳಿಗೆಲ್ಲಕ್ಕೂ ಇವ್ರ ಸಮಾಜದವರೇ ಇವರಿಯ. ಹಾಗಾದರೆ ಹಿಂದುಳಿದ ವರ್ಗದಲ್ಲಿ ಕಾಯಕ ಸಮಾಜಗಳಿಲ್ವಾ? ಉಪ್ಪಾರ ಸಮುದಾಯ ಇಲ್ವಾ? ಗಾಣಿಗ ಸಮುದಾಯ ಇಲ್ವಾ? ಗೆಜ್ಗಾರ ಸಮುದಾಯ ಇಲ್ವಾ? ವಿಶ್ವಕರ್ಮ ಜನಾಂಗ ಇಲ್ವಾ? ಸವಿತಾ ಸಮಾಜ ಇಲ್ವಾ? ಮಡಿವಾಳ ಸಮಾಜ ಇಲ್ವಾ? ಆಯಿತಾ, ಬಳಜಿಗ ಸಮಾಜ ಇಲ್ವಾ? ಕುಂಬಾರ ಸಮುದಾಯ ಇಲ್ವಾ? ಈ ಥರ ಹಲವಾರು ಸಮುದಾಯಗಳವರ. ಆ ಕಾಯಕ ಸಮುದಾಯಗಳೆಲ್ಲ ಒಟ್ಟುಗೂಡಿದ್ರೆ, ಕಾಯಕ ಸಮುದಾಯಗಳ ಹಿಂದುಳಿದ ವರ್ಗ ಅನ್ನುವಂಥ ರೀತಿಯಲ್ಲಿ ಅವರೆಲ್ಲ ಒಟ್ಟುಗೂಡಿದ್ರೆ ಇವ್ರ ಆಟ ಏನು ನಡೀತದೆ? ಇವ್ರ ಬೇಳೆಕಾಳು ಏನು ಬೇಯ್ತದೆ? ಇವರು ಹಿಂದುಳಿದ ವರ್ಗಗಳ ವೇದಿಕೆ ಅಂತ ಮಾಡ್ಕೊಂಡು ತನ್ನ ಸಮುದಾಯವಾದಂಥ ಕುರುಬ ಸಮುದಾಯವನ್ನು ಮಾತ್ರ ಪ್ರೆಸೆಂಟ್ ಮಾಡ್ತಾವನ. ಹಾಂ ಹೌದು, ಅಷ್ಟೇ, ಇಲ್ಲಿ ಇನ್ನೇನು ಇಲ್ಲ.
ಅಂದರೆ ನೀವು ಹೇಳ್ತಿರೋದು ಅಹಿಂದ ಅನ್ನೋದು ಹೆಸರಿಗೆ ಮಾತ್ರ, ಬೇರೆ ಸಮುದಾಯಗಳಿಗೆ ಯಾವುದೇ ಸ್ಥಾನಮಾನ ಸಿಗ್ತಾ ಇಲ್ಲ ಅಂತ.
ಖಂಡಿತವಾಗ್ಲೂ ಆತ ಇದನ್ನ ಮಾಡ್ಕೊಂಡು ಬೇರೆ ಸಮುದಾಯಗಳ ಏನು ಕಾಯಕ ಸಮುದಾಯಗಳು ನಾನು ಹೇಳಿದ್ನಲ್ಲ, ಅಷ್ಟು ಸಮುದಾಯಗಳನ್ನು ಅವ್ರ ಮೇವುಗಳನ್ನೆಲ್ಲ ತಾನೇ ಮೇಯಕ್ಕೆ ಮಾಡಿರ್ತಕ್ಕಂಥ ಪ್ರೀ ಪ್ಲ್ಯಾನ್ ಇದು, ಸರಿನಾ? ಆತ ಶಿವರಾಮು ಮೂಲತಃ ಅವ ಎಲ್ಲಿಂದ ಬಂದ, ಹೇಗೆ ಬಂದ, ಅವ ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದಾನೋ, ಇದ್ರ ಹೆಸ್ರು ಹೇಳ್ಕೊಂಡು ಎಲ್ಲೆಲ್ಲಿ ವಸೂಲಾತಿ ಅವನೇ ಇತ್ತೀಚೆಗೆ ಜನರು ಮಾತಾಡ್ತಾರೆ, ಮೈಸೂರಲ್ಲಿ ಗಲ್ ಗಲ್ಲಿಲೂ ಮಾತಾಡ್ತಾವ್ರ, ಕೆ ಎಸ್ ಶಿವರಾಮನ್ನ ಒಬ್ಬ ವ್ಯಕ್ತಿ ಒಂದು ವಸೂಲಾತಿ ಗಿರಾಕಿ ಅನ್ನೋ ರೀತಿ ಮಾತಾಡ್ತಾವ್ರ. ನನಗೂ ಹಾಗೆ ಅನ್ನಿಸ್ತದಪ್ಪ, ಅವನೊಂದು ರೀತಿ ವಸೂಲಾತಿ ಗಿರಾಕಿ ಅನ್ನಿಸ್ತದ, ಆ ಒಂದು ವೇದಿಕೆ ಕಟ್ಕೊಂಡು ವಸೂಲಾತಿ ಮಾಡ್ಕೊಂಡು ನಿಂತಿರೋ ಗಿರಾಕಿ ಅನ್ನಿಸ್ತದಪ್ಪ. ಸಿದ್ದರಾಮಯ್ಯನವರು ಅದೇನೋ ಒಂದ್ಸತಿ ಅವ್ರನ್ನೇನೋ ಬೈದು ಒಡೆದೇ ಕಳಿಸಿದ್ರು ಅಂತ ನನಗೆ ಮಾಹಿತಿ ಇದೆ. ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ವಸೂಲಾತಿ ವಿಚಾರಕ್ಕೆ ಕಾರ್ಯಕ್ರಮಕ್ಕೆ ಹೋದಾಗ ಸಂದರ್ಭ ಇದೆಲ್ಲ ಮಾಡೋ ತಪ್ಪು ಕಣೆ ಅಂತೇಳಿ ವಾಡ್ದು ಕಳಿಸಿದ್ರು ಅನ್ನುವಂಥದ್ದು ಮಾಹಿತಿ ಇದೆ ನನಗೆ. ಬಹುಶಃ ಈ ಶಿವರಾಮು ಹೋಗಿ ಬಂದು ಹೋಗಿ ಬಂದು ನಾವು ಕೇಳಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ತಟ್ಟೆ ಊಟದಲ್ಲಿ ನಮಗೊಂದು ತುತ್ತು ಬೇಕು. ನಮ್ಮ ಲಿಂಗಾಯತ್ ಪಂಚಮಶಾಲಿ, ಗೌಡ, ದೀಕ್ಷಾ, ಮಲೆಗೌಡ ಸಮುದಾಯಗಳು, ನಾವೆಲ್ಲರೂ ಹೊಲ ಉಳುವಂಥ ರೈತರು, ಜಮೀನು ಉಳುವಂಥ ರೈತರು. ನಮ್ಮ ಸಮುದಾಯದಲ್ಲಿ ಹೊಲ ಉತ್ಕಿ ಈಗ ಬೋರ್ ಹೊಡಿಸ್ರೆ ನೀರು ಬರಲ್ಲ, ನಮ್ಮ ಕಷ್ಟಗಳು, ಮದುವೆ ಮಾಡಬೇಕು, ಓದಿಸ್ಬೇಕು ಮಕ್ಕಳನ್ನ, ಇಂಜಿನಿಯರ್ ಮಾಡಿಸ್ಬೇಕು, ಡಿಗ್ರಿ ಮಾಡಿಸ್ಬೇಕು ಅಂದರೆ ದುಡ್ಡಿಲ್ಲ. ಜಮೀನು ಮಾರ್ಕೊಂಡು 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 ಜೀರೋ ಆಯ್ತಾ ಇದ್ದೀವಿ ನಾವು. ಇಂಥ ಸಂದರ್ಭದಲ್ಲಿ ನಾವು 2A ಮೀಸಲಾತಿಯಲ್ಲಿ ಕೇಳ್ತಾ ಇರೋದು ತಪ್ಪೇನಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇದನ್ನ ಕಂಡ್ರೆ ಯಾಕೆ ಹೊಟ್ಟೆ ಉರಿ ಇವನಿಗೆ, ಶಿವರಾಮ್ಗೆ? ಹಾಂ, ಶಿವರಾಮ್ ಮನೆ ಅವ್ರ ಅಪ್ಪಂದೇನಾದ್ರು ಆಸ್ತಿ ಕೇಳ್ತಾ ಇದ್ದಾವ? ಅವನ ಮನೇಲಿ ಮಡಗಿರ್ತಕ್ಕಂಥ ಚಿನ್ನ, ಒಡವೆ, ವೈದೂರ್ಯಗಳು ಇವನೇನಾದ್ರು ಕೇಳ್ತಾ ಇದ್ದಾವ ಮೀಸಲಾತಿ ರೂಪದಲ್ಲಿ? ಏನು ಇಲ್ವಲ್ಲ. ನಾವು ಕೇಳ್ತಾ ಇರೋದು ಈ ದೇಶದ ಪ್ರಜಾಪ್ರಭುತ್ವದ ದಿಕ್ಕಿನಲ್ಲಿರ್ತಕ್ಕಂಥದ್ದು, ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ, ಸರ್ವ ಜನರಿಗೂ ಹಕ್ಕಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಮೀಸಲಾತಿ ಕೇಳ್ತಾ ಇದ್ದೇವೆ ಹೊರತು ಶಿವರಾಮ್ನ ಯಾವುದೇ ಒಂದು ಉಲ್ಕಡ್ಡಿನೂ ಕೇಳ್ತಾ ಇಲ್ಲ.
ಸರ್, ಕೇಳಿದ್ರೆ ಒಂದು ಅಸಂವಿಧಾನಿಕವಾದ ಒಂದು ಪದವನ್ನು ಬಳಸ್ತಾನೆ, ಅಂದರೆ 2A ಸಮುದಾಯಕ್ಕೆ ಕೈ ಹಾಕಿದ್ರೆ ಕೈ ಕತ್ತರಿಸ್ತೀವಿ ಅಂತೇಳಿ. ಈ ವಿಚಾರದಲ್ಲಿ ನೀವೇನಾದರೂ ಕಾನೂನು ಹೋರಾಟ ಮಾಡ್ತೀರಾ, ಏನು ಎಚ್ಚರಿಕೆ ಕೊಡ್ತೀರಾ ಅವ್ರಿಗೆ ಅಂತೇಳಿ?
ಆಲ್ರೆಡಿ ಕಳೆದ 14ನೇ ತಾರೀಕು ಆತ ಹೇಳಿಕೆ ಕೊಟ್ಟು ಸಂಜೆಲೆ ನಮ್ಮ ಲಿಂಗಾಯತ್ ಪಂಚಮಶಾಲಿ ಗೌಡ ಲಿಂಗಾಯತ ಸಂಬಂಧಪಟ್ಟಂತಹ ವಕೀಲರ ಪರಿಷತ್ ಅಂತ ಸಂಘಟನೆ ಇದೆ. ಆ ಸಂಘಟನೆ ಮೂಲಕ ಹೈಗ್ರೌಂಡಲ್ಲಿ ಆಲ್ರೆಡಿ ಬೆಂಗಳೂರು ಹೈಗ್ರೌಂಡಲ್ಲಿ ಕಂಪ್ಲೇಂಟ್ ಆಗಿದೆ. ಆ ಕಂಪ್ಲೇಂಟ್ ಯಾಕೆಂದರೆ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ತಾಲೂಕುಗಳಲ್ಲಿ ಆತನ ಮೇಲೆ ಉತ್ತರ ಕರ್ನಾಟಕದಲ್ಲೂ ಕೂಡ ಆಗ್ತಾಯಿದೆ. ನನ್ನ ಪ್ರಕಾರ ಒಂದು 12 ಕಡೆ ಕಂಪ್ಲೇಂಟ್ ಆಗಿದೆ, ದೂರ ಆಗಿದೆ, ದೂರ ಇಲ್ಲ ಇಲ್ಲ ಇನ್ನೂ FIR ಮಾಡಿಲ್ಲ. ಇದ್ರ ಉದ್ದೇಶ ನಮ್ಗೆ ಅರ್ಥವಾಯ್ತಾ ಇಲ್ಲ. ನಂಗೆ ಈಗ ಅನ್ನಿಸ್ತಾ ಇರೋದು ಈ ವಿಚಾರ ನೀವು ಕೇಳಿದ ಮೇಲೆ 12 ಕಡೆ ಆದ್ರೂ ಈ ಶಿವರಾಮನ್ನ ಎಲ್ಲೋ ಒಂದು ಕಡೆ ಕಾಪಾಡ್ತಾವ್ರ ಅಂತಂತಂದರೆ ಎಲ್ಲೋ ಒಂದು ಕಡೆ CM ಅವ್ರ ಹಿಂದೆ ಇರ್ಬೋದಾ, ಅವ್ರ ಕುಮ್ಮಕ್ನಿಂದ ಏನಾದ್ರು ಹೇಳಿಕೆ ಕೊಟ್ಟನ ಅನ್ನೋದನ್ನು ನನಗೆ ಕಾಡ್ತಾ ಇದೆ, ಆ ಪ್ರಶ್ನೆನೂ ಕೂಡ ಕಾಡ್ತಾ ಇದೆ. ಇದೊಂದು ರೀತಿ ಶಿವರಾಮನ್ನ ಅರೆಸ್ಟ್ ಮಾಡಲಿಲ್ಲ ಅಂತಂತಂದರೆ ಆತನಿಗೆ ಅವ್ನು ಮಾತಾಡಿರ್ತಕ್ಕಂಥದ್ದು ಎಂಥದ್ದು, ನಮ್ಮ ತಟ್ಟೆಗೆ ಕೈ ಹಾಕಿದ್ರೆ ಕೈನೇ ಕತ್ತರಿಸ್ತೀನಿ ಅಂತೇಳಿ ಶ್ರೀಗಳಿಗೆ ವಾರ್ನಿಂಗು, ಸಮಾಜಕ್ಕೆ ವಾರ್ನಿಂಗ್ ಮಾಡಿದ್ದಾನೆ. ಎಂಥ ದುರ್ದೈವ ಪರಿಸ್ಥಿತಿ ಇದು. ಇದು ಒಂದು ರೀತಿ ಅಟೆಂಪ್ಟ್ ಟು ಮರ್ಡರ್ ಆತನ ಮೇಲೆ ಹಾಕಿ ಆತನ್ನ ಗಡಿಪಾರು ಮಾಡಬೇಕು ಅನ್ನೋದು ನಮ್ಮದು ಆಗ್ರಹ. ಆಲ್ರೆಡಿ ಆ ಕಂಪ್ಲೇಂಟನ್ನು ಮೈಸೂರು ಜಿಲ್ಲೆಗೆ ಒತ್ತಾಕಿದ್ದೀವಿ ಅಂತ ಹೇಳಿದ್ದಾರೆ, ನಿನ್ನೆನೂ ಕೂಡ ವಿಚಾರಿಸಿದಂಥ ಸಂದರ್ಭದಲ್ಲಿ. ಅದರಿಂದ ಈ ಕೂಡಲೇ ಬೇಗನೆ ಆತನ ಕಂಪ್ಲೇಂಟ್ ಇಲ್ಲಿ ಏನಿದೆ FIR ಮಾಡಿ ಬಂಧಿಸಿ ಅವನ ಮೇಲೆ ಅವನಿಗೆ ಆದಂಥ ಉಗ್ರವಾದಂಥ ಶಿಕ್ಷಣ ಆತನ ಕೊಡಬೇಕು ಅನ್ನೋದನ್ನು ಆಗ್ರಹಿಸ್ತೀವಿ ನಾವು.
ಹೋರಾಟ ನೀವು ಹೇಳ್ತಾ ಇದ್ರಿ ಸಿದ್ದರಾಮಯ್ಯವರ ಹಿಂದೆ ಇದ್ದಾರೆ ಅಂತ ಅನುಮಾನ ಆಗುತ್ತೆ ಅಂತೇಳಿ. ಈಗ ಒಬ್ಬ ಸಾಮಾನ್ಯ ಜನ ಏನಾದರೂ ಹೇಳ್ಬಿಟ್ರೆ FIR ಮಾಡ್ತೀರಾ, ಆಲ್ ಆಫ್ ಸಡನ್ ತಗೊಂಡು ಕೇಸ್ ಕಳಿಸ್ಬಿಡ್ತೀರಾ. ಒಬ್ಬ ಪಬ್ಲಿಕ್ ಡೊಮೈನಲ್ಲಿ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಒಂದು ಸ್ವಾಮೀಜಿ ಹೋರಾಟವನ್ನು ಅದು ತುಂಬ ಅಸಂವಿಧಾನಿಕವಾಗಿ ಪ್ರಚೋದನಕಾರಿಯಾಗಿ ಮಾತಾಡಿದ್ರು ಕೂಡ ಇಲ್ಲಿವರೆಗೂ ಒಂದು FIR ಕೂಡ ಆಗಲ್ಲ. ಸೊ FIR ಆಗಿಲ್ಲ ಅಂದರೆ ನಿಮ್ಮ ಹೋರಾಟ ಹೇಗಿರುತ್ತೆ ಅಂತ?
ಸರ್, FIR ಆಗಿಲ್ಲ ಅಂತಂದರೆ FIR ಮಾಡಿಸೋದಕ್ಕೆ ನಾವು ಅದಕ್ಕೆ ಒತ್ತಾಯ ಮಾಡ್ತೀವಿ. ಇನ್ನೊಂದು 2-3 ದಿನ ಕಾಯ್ತೀವಿ, ಅದಾದಮೇಲೆ ಪ್ರಚಾರ ಆಗುತ್ತೆ. ಆಮೇಲೆ ನಮ್ಮ ವಕೀಲರ ಪರಿಷತ್ ಏನಿದೆ, ಲಿಂಗಾಯತ್ ಪಂಚಮಶಾಲಿ ಗೌಡ ಲಿಂಗಾಯತ ವಕೀಲರ ಪರಿಷತ್ ಏನಿದೆ ಅದನ್ನು ಹಕ್ಕೊತ್ತಾಯ ಮಾಡುತ್ತೆ. ಬಂದು ಕೂರ್ತಾರೆ, ಮೈಸೂರು ಜಿಲ್ಲೆಗೆ ಆ ಕಂಪ್ಲೇಂಟ್ ಒತ್ತಾಕಿದ್ದೀವಿ ಅಂತ ಹೇಳಿದರೆ 2 ದಿನ ಕಾಯ್ತೀವಿ. 2 ದಿನ ಆದ ನಂತರ ಅದಕ್ಕೆ ಭಾಳ ಪ್ರಚಾರ ಆಗ್ತೀವಿ. ಸರ್ಕಾರಕ್ಕೂ ಕೂಡ ಇದ್ರ ಈ ವಿಚಾರವಾಗಿ, ಕಂಪ್ಲೇಂಟ್ ವಿಚಾರವಾಗಿ ಒತ್ತಾಯ ಮಾಡ್ತೀವಿ. ಅವಾಗ ಸ್ಪಷ್ಟೀಕರಣ ಕೊಡಲೇಬೇಕಾಗತ್ತೆ ಅಲ್ವಾ? ಆತನ ಕಾಪಾಡ್ಕೊಳ್ಳೋದಿದ್ರೆ ಸತ್ಯಾಂಶಗಳು ಹೊರಗಡೆ ಬರ್ತದೆ.
ಏನಾಗಿದೆ ಅಂದರೆ ಸರ್, ಒಂದು ದುರಂತ ಏನಾಗಿದೆ ಅಂದರೆ ಹೋರಾಟ ಮಾಡ್ತಕ್ಕಂಥದ್ದು ಸಂವಿಧಾನಾತ್ಮಕವಾಗಿ ಹಕ್ಕು ಕೇಳ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಅರ್ಹತೆ ಇದೆ. ಆದರೆ
ಇದು ಮಾನವೀಯ ಸಂದೇಶದ ಜನವಾಹಿನಿ.